ಹಾಲು ಒ ಕೂಟದಿಂದ ದೊಡ್ಡಬಳ್ಳಾಪುರ ಕ್ಷೇತ್ರದ ನಿರ್ದೇಶಕರಾದಂತಹ ಆನಂದ್ರವರ ನೇತೃತ್ವದಲ್ಲಿ ಹಾಲು ಕರೆಯುವ ಸ್ಪರ್ಧೆಯನ್ನ ಏರ್ಪಾಟ್ ಮಾಡಿ ಕರಗಳು ತಳಿಗಳ ಪ್ರದರ್ಶ ಪ್ರದರ್ಶನ ಒಂದ್ ಕಡೆ ಜೊತೆಗೆ ಹಸುಗಳನ್ನ ಹಾಲು ಯಾರು ಹೆಚ್ಚು ಕರಿ ಹಸುಗಳನ್ನ ಚೆನ್ನಾಗಿ ಸಾಕಿ ಹಾಲು ಕರೀತಾರೆ ಅವ್ರಿಗೆ ಸ್ಪರ್ಧೆ ಉದ್ದೇಶ ಏನು ಅಂತ ಹೇಳಿದ್ರೆ ರೈತರನ್ನ ಜಾಗೃತಿ ಮೂಡಿಸತಕ್ಕಂಥದ್ದು ಹೆಚ್ಚು ಜನ ಇನ್ನು ಹೈನುಗಾರಿಕೆ ಕಡೆ ತೊಡಗಿಸ್ಕೊಳ್ಬೇಕು ಅಂತಕ್ಕಂತ ಉದ್ದೇಶ ಮೊದಲು ದೊಡ್ಡಬಳ್ಳಾಪುರದಲ್ಲಿ ಸುಮಾರು ಒಂದ್ ಲಕ್ಷ ಎಂಬತ್ ಸಾವಿರ ಒಂದ್ ಲಕ್ಷ ಅರ್ವತ್ ಸಾವಿರ ಅಲ್ಲಿ ತರಬರ್ತಾ ಈಗ ಪ್ರತಿ ದಿನ ಕಡಿಮೆ ಆಗ್ತಾ ಇದೆ ಜೊತೆಗೆ ಗುಣಮಟ್ಟ ಕೂಡ ಕಾಪಾಡ್ತಾರೆ ನಾವು ನಮ್ಮ ಆಡಳಿತ ಮಂಡಳಿ ಸಾಕಷ್ಟು ಬದಲಾವಣೆಯನ್ನ ತರ ಕೆಲಸ ಮಾಡ್ತಾ ಇದ್ದೇವೆ ಸೊ ಎಲ್ಲ ವಿಚಾರಗಳನ್ನ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿ ಒಕ್ಕೂಟ ಇವತ್ತು ಇದಕ್ಕೆ ಪ್ರೋತ್ಸಾಹನ ಕೊಡ್ಲಿಕ್ಕೆ ನಾವು ಮಾಡ್ತಾ ಇದೇವೆ ಸೊ ಹಾಗಾಗಿ ಸುಮಾರು ನಾನು ದೇವನಹಳ್ಳಿ ಪ್ರದರ್ಶನ ಮಾಡಿದಾಗ ಆ ನಾನು ಕೂಡ ಭಾಗವಹಿಸಿದ್ದೆ ಆ ಸಂದರ್ಭದಲ್ಲಿ ಕೆಲವರು ಪ್ರದರ್ಶನಕ್ಕೋಸ್ಕರನೇ ಹಸುಗಳನ್ನ ಬೇರೆ ಕಡೆಯಿಂದ ತಂದು ಭಾಗವಹಿಸಿ ಬಹುಮಾನ ಗೆಲ್ಲುವಂತ ಪ್ರಯತ್ನವನ್ನ ಮಾಡಿದ್ದೆ ನಾನು ಅಲ್ಲಿ ಅಧಿಕಾರಿಗಳಿಗೆ ತಿಳಿಸಿದ್ದೆ ಈ ತರ ಆಗ್ಬಾರ್ದು ಸ್ಥಳೀಯವಾಗಿ ಯಾರು ಆ ಪ್ರತಿಭೆಗಳಿದಾರೆ ಅಂತವ್ರಿಗೆ ಅವಕಾಶ ಕೊಡ್ಬೇಕು ಅವರು ಅವ್ರು ಕೂಡ ಉತ್ತೇಜನ ಕೊಟ್ಟಂಗ ಆಗುತ್ತೆ ಇಲ್ಲಿ ಬಹುತೇಕ ಎಲ್ಲರೂ ಕೂಡ ಸ್ಥಳೀಯರೇ ಭಾಗವಹಿಸಿ ಬಹುಶಃ ಅದಕ್ಕೆ ಒಂದು ಮೇರೆಗನ್ನ ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಇನ್ನೂ ವಿಭಿನ್ನವಾದಂತಹ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸ್ಲಿಕ್ಕೆ ನಾನು ನಮ್ಮ ಕೂಡ ತೀರ್ಮಾನವನ್ನ ನಮ್ಮೆಲ್ಲಾ ನಿರ್ದೇಶಕರು ಸೇರಿ ನಮ್ಗೆ മുൻപേ അടുത്തോ ദയവിട്ടു പറ്റുകളും ചർച്ച മാത്രം സാധനം അതൊരു ജാഗ്ര ഹെ അത്